ನಮಸ್ಕಾರ ಸ್ನೇಹಿತರೆ, ನಿಮ್ಮ ಕನ್ನಡ ಕೋಲಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಸಂಚಿಕೆ ಸ್ಟಾರ್ಟ್ ಮಾಡೋಕ್ಕೆ ದುಃಖ ಆದ್ರೂ ನಾನು ಈ ಮಾಹಿತಿ ಹಂಚ್ಕೊಳ್ಬೇಕು. ಏಕೆಂದರೆ ಇದರಿಂದ ನಮಗೆ ಅರಿವು ಮತ್ತು ಎಚ್ಚರಿಕೆ ಕೈಗೊಳ್ಳಬಹುದು. ಅದೇನಂತೀರ ಸ್ನೇಹಿತರೆ? ದುಃಖಕರ ಸಂಗತಿ ಎಂದರೆ ಜೂನ್ ಇಪ್ಪತ್ತೆಂಟರಂದು ಒಬ್ಬ ಯುವ ಕಬಡ್ಡಿ ಆಟಗಾರ, ಕ್ರೀಡಾಭಿಮಾನಿ ತನ್ನ ಹೃದಯದಿಂದ ಪ್ರಾಣಿ ಪ್ರೀತಿಸಿದ. ಆದರೆ ಆ ಪ್ರೀತಿ ಆತನ ಪ್ರಾಣವನ್ನೇ ಕಿತ್ತುಕೊಂಡಿತು. ಅರೆ, ಯಾರು ಅಂದ್ಕೊತಾ ಇದ್ದೀರಾ? ಅದೇ ಬ್ರಿಜೇಶ್. ಇವರ ಹೆಸರು ಬ್ರಿಜೇಶ್ ಸೋಲಂಕಿ. ಉತ್ತರ ಪ್ರದೇಶ್ ಮೂಲದ ಫರಾನಾ ಗ್ರಾಮದ ಇಪ್ಪತ್ತೆರಡು ವರ್ಷದ ಪ್ರತಿಭಾಶಾಲಿ ಕಬಡ್ಡಿ ಆಟಗಾರ. ರಾಜ್ಯ ಮಟ್ಟದ ಪಂದ್ಯಗಳಲ್ಲಿ ಚಿನ್ನದ ಪದಕ ಗೆದ್ದಿದ್ದ ಈತ ಪ್ರೊ ಕಬಡ್ಡಿ ಲೀಗ್ ಗೆದ್ದು ಕನಸು ಕಂಡಿದ್ದ. ಈತ ಮೂರು ತಿಂಗಳ ಹಿಂದೆ ಅಂದರೆ ಮಾರ್ಚ್ ತಿಂಗಳಲ್ಲಿ ಈತ ಅಭ್ಯಾಸ ಮುಗಿಸಿ ಬರುತ್ತಿದ್ದರೆ ಒಂದು ನೀರಿನಲ್ಲಿ ಒಂದು ಚಿಕ್ಕದಾದ ನಾಯಿ ಮರಿಯನ್ನು ಕಂಡಿದ್ದ. ಅದು ನೀರಿನಲ್ಲಿ ಮುಳುಗುತ್ತಾ ಇತ್ತು. ಆದರೆ ಅದನ್ನು ರಕ್ಷಿಸಲು ಹೋಗಿ ಅವನ ಕೈಗೆ ಆ ನಾಯಿ ಮರಿ ಕಚ್ಚಿತು. ಅದು ಪುಟ್ಟದಾದ ನಾಯಿ ಮರಿ ಎಂದು ಅವರು ನಿರ್ಲಕ್ಷಿಸಿದರು. ಆ ಕ್ಷಣಕ್ಕೆ ಅವನಿಗೆ ಇಷ್ಟೊಂದು ದೊಡ್ಡ ಅಪಾಯ ಎದುರಾಗುತ್ತೆ ಎಂಬುದರ ಅಲ್ಪ ಕಲ್ಪನೆಗೂ ಇಲ್ಲ. ಹಗುರ ಗಾಯವೆಂದು ಅನಿಸಿತು. ಚಿಕಿತ್ಸೆ ಮಾಡಿಸಿಕೊಂಡು, ಆದರೆ ರೇಬೀಸ್ ಲಸಿಕೆ ಹಾಕಿಸಿಕೊಂಡಿಲ್ಲ. ಆದರೆ ಅವರಿಗೆ ಜೂನ್ ತಿಂಗಳಲ್ಲಿ ಅವನಿಗೆ ಜ್ವರ, ಕೈಕಾಲುಗಳಲ್ಲಿ ನೋವು, ಜಡತೆ ಮತ್ತು ನೀರಿಗೆ ಭಯ ಎಂಬ ರೇಬೀಸ್ ಲಕ್ಷಣಗಳು ತೋರತೊಡಗಿದವು. ಸರ್ಕಾರದ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ನಿರಾಕರಿಸಲಾಯಿತು. ಕೊನೆಗೆ ನೋಯ್ಡಾದ ಖಾಸಗಿ ಆಸ್ಪತ್ರೆಯಲ್ಲಿ ರೇಬೀಸ್ ಎಂದು ದೃಢಪಟ್ಟಿತು. ಆದರೆ ಅಷ್ಟರಲ್ಲೇ ಕೈ ಮೀರಿತು. ಪಾಪ ಸ್ನೇಹಿತರೆ, ಒಂದು ಚಿಕ್ಕ ನಾಯಿ ಮರಿಯನ್ನು ಕಾಪಾಡಿದ್ದಕ್ಕೆ ಅವರ ಜೀವನವೇ ಕಳೆದುಕೊಂಡರು. ಆದರೆ ಪುಟ್ಟ ನಾಯಿಯನ್ನು ರಕ್ಷಿಸುವ ಸಂದರ್ಭದಲ್ಲಿ ಕಚ್ಚಿತು. ಅದಕ್ಕೆ ಅವರು ರೇಬೀಸ್ ವ್ಯಾಕ್ಸಿನೇಷನ್ ತಗೊಂಡಿದ್ದಿದ್ರೆ ಈ ಥರ ಆಗ್ತಾ ಇರಲಿಲ್ಲ ಅಲ್ವಾ ಸ್ನೇಹಿತರೆ? ಅಂತಿಮ ಕ್ಷಣದಲ್ಲಿ ಬ್ರಿಜೇಶ್ ತನ್ನ ಬದುಕಿನ ಹೆಜ್ಜೆ ಹೆಜ್ಜೆಯನ್ನು ನೋವಿನಲ್ಲಿ ಹೆಜ್ಜೆ ಹಾಕಿದ. ಇಪ್ಪತ್ತೆಂಟು ಜೂನ್ ಎರಡು ಸಾವಿರದ ಇಪ್ಪತ್ತೈದರಂದು ಆತ ತಮ್ಮ ಇಹಲೋಕ ಬಿಟ್ಟು ಹೋದ. ಆತನ ಕನಸುಗಳು ಎಲ್ಲ ನುಚ್ಚುನೂರಾದವು. ಸ್ನೇಹಿತರೆ, ಈ ಘಟನೆಯಿಂದ ನಾವು ಕಲಿಯಬೇಕಾದದ್ದು ಏನೆಂದರೆ, ರೇಬೀಸ್ ಎಂದರೆ ಏನು, ಅದಕ್ಕೆ ಯಾವ ಥರ ಜಾಗ್ರತೆ ವಹಿಸಬೇಕು ಎಂದು ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ ಸ್ನೇಹಿತರೆ. ರೇಬೀಸ್ ಒಂದು ವೈರಲ್ ರೋಗ. ಇದು ನಾಯಿ, ಬೆಕ್ಕು, ನರಿ, ಬಾವುಲಿ ಇತ್ಯಾದಿ ಪ್ರಾಣಿಗಳಿಂದ ಹರಡುತ್ತದೆ. ವೈರಸ್ ನಮ್ಮ ನರಮಂಡಲದ ಹಾನಿಗೊಳಿಸಿ ಕೊನೆಗೆ ಮೆದುಳಿಗೆ ತಲುಪುತ್ತದೆ. ಸ್ನೇಹಿತರೆ, ತೊಂಬತ್ತೊಂಬತ್ತು ಪರ್ಸೆಂಟ್ ನಾಯಿ ಕಚ್ಚಿದ್ರಿಂದ ಈ ರೋಗ ಹರಡುತ್ತದೆ. ಆದರೆ ಎಚ್ಚರ ವಹಿಸಬೇಕು. ಯಾವುದೇ ಪ್ರಾಣಿ ಕಚ್ಚಿದರೂ ನಾವು ತಕ್ಷಣ ಆ ಜಾಗವನ್ನು ಸಾಬೂನು ಬಳಸಿ ಅದನ್ನು ನೀರಿನಲ್ಲಿ ತೊಳೆದು ನಂತರ ಹತ್ತಿರದಲ್ಲಿರುವ ಹಾಸ್ಪಿಟಲ್ಗೆ ಹೋಗಬೇಕು. ನಾಯಿ ಅಥವಾ ಬೆಕ್ಕು ಕಚ್ಚಿದ ಕ್ಷಣ ನಮಗೆ ರೋಗ ಲಕ್ಷಣಗಳು ಕಾಣುವುದಿಲ್ಲ ಸ್ನೇಹಿತರೆ. ನಾವು ಅದಕ್ಕಾಗಿ ತಕ್ಷಣವೇ ಚಿಕಿತ್ಸೆ ಪಡೆಯಬೇಕು, ನಿರ್ಲಕ್ಷಿಸಬಾರದು ಸ್ನೇಹಿತರೆ. ರೋಗ ಲಕ್ಷಣಗಳು ತಡವಾಗಿ ಬರುತ್ತವೆ, ಆದರೆ ಬಂದ ಮೇಲೆ ಬದುಕುವುದು ಕಷ್ಟ. ರ್ಯಾಬಿಸ್ ರೋಗ ಲಕ್ಷಣಗಳು ಜ್ವರ, ಕಚ್ಚಿದ ಸ್ಥಳದಲ್ಲಿ ಉರಿಯುವುದು, ನೀರಿನ ಭಯ, ಕೋಪ, ಭ್ರಮೆ, ಕೊನೆಗೆ ಕೋಮಾ ಮತ್ತು ಮರಣ. ನಾಯಿ ಅಥವಾ ಯಾವುದೇ ಪ್ರಾಣಿ ಕಚ್ಚಿದರೆ ಏನು ಮಾಡಬೇಕು? ತಕ್ಷಣವೇ ಆ ಗಾಯವನ್ನು ಸಾಬೂನು ಮತ್ತು ನೀರಿನಿಂದ ತೊಳೆಯಿರಿ. ತಕ್ಷಣವೇ ಹತ್ತಿರದ ಆಸ್ಪತ್ರೆಗೆ ಹೋಗಿ ರೇಬೀಸ್ ಲಸಿಕೆ ಹಾಕಿಸಿಕೊಳ್ಳಿ. ಇದು ನಿಮ್ಮ ಜೀವನವನ್ನು ಉಳಿಸಬಹುದು. ಚಿಕ್ಕ ಗಾಯ ಎಂದು ನಿರ್ಲಕ್ಷಿಸಬೇಡಿ. ನಿಮ್ಮ ಮನೆಯಲ್ಲಿ ನಾಯಿ, ಬೆಕ್ಕು ಸಾಕಿದ್ದರೆ ಅದಕ್ಕೂ ಲಸಿಕೆ ಹಾಕಿಸಿ. ಬೀದಿಯ ಮುಟ್ಟುವಾಗ ಎಚ್ಚರಿಕೆ ವಹಿಸಿ. ಮಕ್ಕಳಿಗೆ ವಿಷಯ ಈ ವಿಷಯ ತಿಳಿಸಿ. ನಾವು ಪ್ರಾಣಿಗಳನ್ನು ಪ್ರೀತಿಸಬೇಕು, ಆದರೆ ಜವಾಬ್ದಾರಿಯುತವಾಗಿ ಇರಬೇಕು. ಸಣ್ಣ ನಿರ್ಲಕ್ಷ್ಯ ದೊಡ್ಡ ಅಪಾಯ. ರೇಬೀಸ್ ಹಳೆ ಕಾಯಿಲೆ ಎಂದು ನಿರ್ಲಕ್ಷಿಸಬೇಡಿ. ಭಾರತದಲ್ಲಿ ವಾರ್ಷಿಕವಾಗಿ ಸುಮಾರು ಆರರಿಂದ ಏಳು ಮಿಲಿಯನ್ ಪ್ರಾಣಿಗಳ ಕಡಿತಗಳು ವರದಿಯಾಗುತ್ತವೆ. ಇದರಲ್ಲಿ ತೊಂಬತ್ತೈದು ಪರ್ಸೆಂಟ್ಕ್ಕಿಂತ ಹೆಚ್ಚು ಪ್ರಕರಣಗಳಲ್ಲಿ ನಾಯಿಗಳು ಪ್ರಮುಖ. ಈ ಕಡಿತದಲ್ಲಿ ಬಾಧಿತರು ಹೆಚ್ಚಾಗಿ ಮಕ್ಕಳೇ ಇರುತ್ತಾರೆ ಸ್ನೇಹಿತರೆ. ಅದಕ್ಕಾಗಿ ಮಕ್ಕಳಿಗೆ ನಾವು ಈ ವಿಷಯ ತಿಳಿಸಬೇಕು. ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ ಪ್ರಾಣಿಗಳ ಕಡಿತದ ಮೂಲಕ ಹರಡುವ ರ್ಯಾಬಿಸ್ ಭಾರತದಲ್ಲಿ ಗಂಭೀರ ಸಾರ್ವಜನಿಕ ಆರೋಗ್ಯ ಕಾಳಜಿಯಾಗಿದ್ದು, ವಾರ್ಷಿಕವಾಗಿ ಹದಿನೆಂಟು ಸಾವಿರದಿಂದ ಇಪ್ಪತ್ತು ಸಾವಿರ ಸಾವುಗಳು ಸಂಭವಿಸುತ್ತದೆ ಎಂದು ಅಂದಾಜಿಸಲಾಗಿದೆ ಸ್ನೇಹಿತರೆ. ಯಾವುದೇ ನಿರ್ಲಕ್ಷ್ಯ ಬೇಡ ಸ್ನೇಹಿತರೆ. ಯಾರಾದರೂ ಆಗಲಿ ಪ್ರಾಣಿ ಕಚ್ಚಿದರೆ ತಕ್ಷಣವೇ ಹತ್ತಿರದ ಆಸ್ಪತ್ರೆಗೆ ಹೋಗಿ ಲಸಿಕೆ ಹಾಕಿಸ್ಕೊಳ್ಳಿ. ಅದು ಈ ಥರ ಇರುತ್ತದೆ. ಕಚ್ಚಿದ ದಿನ ಮತ್ತು ಏಳನೇ ದಿನ ಮತ್ತು ಇಪ್ಪತ್ತೊಂದು ಆರು ಅಥವಾ ಇಪ್ಪತ್ತೆಂಟನೇ ದಿನ ಹಾಕ್ತಾರೆ. ಇದು ಸರ್ಕಾರಿ ಆಸ್ಪತ್ರೆಯಲ್ಲೇ ಹಾಕಿಸ್ಕೊಳ್ಳಿ ಅಥವಾ ಪ್ರೈವೇಟಲ್ಲೂ ಸಿಗುತ್ತದೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಒಳ್ಳೆಯದು. ಇಲ್ಲದ ಪಕ್ಷದಲ್ಲಿ ನೀವು ಪ್ರೈವೇಟ್ ಹಾಸ್ಪಿಟ್ಲಲ್ಲೂ ಹಾಕ್ಸ್ಕೊಬೋದು. ಪದೇ ಪದೇ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ನಿರ್ಲಕ್ಷ್ಯ ಬೇಡ. ಸಣ್ಣ ನಿರ್ಲಕ್ಷ್ಯ ದೊಡ್ಡ ಅಪಾಯ. ರೇಬೀಸ್ ಬಗ್ಗೆ ತಿಳಿದುಕೊಳ್ಳಿ, ನಿಮ್ಮನ್ನು ನಿಮ್ಮ ಕುಟುಂಬವನ್ನು ರಕ್ಷಿಸಿಕೊಳ್ಳಿ. ಈಗ ಬ್ರಿಜೇಶ್ನ ಪರಿಶುದ್ಧ ಹೃದಯ, ಪ್ರಾಣಿ ಪ್ರೀತಿಗೆ ನಿಜವಾದ ತ್ಯಾಗದ ಹೆಸರು. ಅವನ ನಮ್ಮ ಮನಸ್ಸಿನಲ್ಲಿ ಸದಾ ಜೀವಂತವಾಗಿರುತ್ತಾನೆ. ಬ್ರಿಜೇಶ್ನ ತ್ಯಾಗಕ್ಕೆ ನಮ್ಮ ನಮನ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಶೇರ್, ಒಂದು ಚಿಕ್ಕ ಲೈಕ್ ಮತ್ತು ಸಬ್ಸ್ಕ್ರೈಬ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.